ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಭಾರ್ಗವಿ ಮತ್ತು ಜೆ.ಪಿ. ಪಾಟೀಲ್ನ ಕದನ ನಡೀತಾನೆ ಇರ್ತದೆ. ಇನ್ನು ಅರ್ಜುನ್ ಎಷ್ಟೇ ಹೇಳ್ತಾ ಇದ್ರು ಭಾರ್ಗವಿ ನಂಬೋದೇ ಇಲ್ಲ. ಭಾರ್ಗವಿ ಹೇಳ್ತಾಳೆ, ನೀನಂಗೆ ಮೋಸ ಮಾಡಿಬಿಟ್ಟೆ ಅಲ್ಲ ಅರ್ಜುನ್, ಇನ್ನೆಷ್ಟು ನಾಟಕ ಮಾಡ್ಬೇಕಂತ ಇದೆಯಾ ಹೇಳು. ಜೆ.ಪಿ. ಪಾಟೀಲ ಮಗ ಅಂತಾದ್ರೂ ಹೇಳ್ಬೋದಿತ್ತು, ನೀನು ಅದು ಕೂಡ ನನಗೆ ಹೇಳಲಿಲ್ಲ. ಇನ್ನೆಷ್ಟು ನಾಟಕ ಮಾಡ್ಬೇಕಂತ ಇದ್ಯಾ ಅರ್ಜುನ್, ಹೇಳು ಮೊದಲು ನನಗೆ. ನಿನ್ನ ಪ್ರೀತಿಯೇ ನಾಟಕ, ಎಲ್ಲಾನು ನಾಟಕ ಅಲ್ವಾ ಅರ್ಜುನ್ ಅಂತ ಹೇಳ್ತಾ ಇರ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಮೇಡಮ್ ದಯವಿಟ್ಟು ನಂಬಿ ಮೇಡಮ್, ಅಪ್ಪ ಏನೋ ಅಪಾರ್ಥ ಮಾಡ್ಕೊಂಡಿದ್ದಾರೆ, ಹಾಗೇನು ಇಲ್ಲ ಮೇಡಮ್, ಅವರೇನು ನಮ್ಮ ಪ್ರೀತಿ ಬಗ್ಗೆ ತಪ್ಪು ತಿಳುವಳಿಕೆಯಲ್ಲಿದ್ದಾರೆ ಮೇಡಮ್, ನಾನು ಅದನ್ನು ಸರಿ ಮಾಡ್ತೇನೆ ಮೇಡಮ್, ನಮಗೊಂದು ಅವಕಾಶ ಕೊಡಿ ಮೇಡಮ್, ನಾನು ಸ್ವಲ್ಪ ಹೊತ್ತು ಕಾಯಿರಿ ಮೇಡಮ್, ನಾನೆಲ್ಲ ಸರಿ ಮಾಡ್ತೇನೆ ಅಂತ ಹೇಳಿ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಇನ್ನು ಶಕ್ತಿ ಮತ್ತು ಬೃಂದ, ಜೆ.ಪಿ. ಎಲ್ಲರೂ ಮಾತಾಡ್ತಾ ಇರ್ತಾರೆ. ಜೆ.ಪಿ. ಹೇಳ್ತಾನೆ, ನೋಡು ನಾನು ಇದು ಮಾಡಿರೋ ಪ್ಲ್ಯಾನ್, ಅರ್ಜುನ್ ಅವನಾಗೆ ಅವಳನ್ನು ಹೊರಗೆ ಹಾಕಬೇಕು ಆ ರೀತಿ ಮಾಡಿದ್ದೇನೆ, ಅಥವಾ ಭಾರ್ಗವಿಯೇ ಹೊರಗೆ ಹೋಗಬೇಕು ಆ ರೀತಿ ಮಾಡಿದ್ದೇನೆ. ಇನ್ನೇನು ಅದಾದಮೇಲೆ ವಂದನನ ನಾನು ಅಂದ್ಕೊಂಡಿದ್ದಾರನೆ ಈ ಮನೆಗೆ ಗ್ರ್ಯಾಂಡಾಗಿ ಸೊಸೆಯಾಗಿ welcome ಮಾಡ್ಕೊಳ್ತೇನೆ, ನೋಡ್ತಾ ಇರೋ ಶಕ್ತಿ, ನೀನು ಅರ್ಥ ಮಾಡ್ಕೋ ಶಕ್ತಿ ಅಂತ ಹೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ನಿನ್ನ ಮಾತು ನಂಬೋದು, ನಂಬಲಿಕ್ಕೂ ಆಗೋದು ಕೂಡ ಇಲ್ಲ, ಏನೋ 50-50ಯಲ್ಲಿದ್ದೇನೆ, ನೋಡೋಣ ಏನು ಮಾಡ್ತೀಯಾ ಅಂತ ಹೇಳ್ಕೊಂಡು, ನೋಡು ನಿನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟಿದ್ದೇನೆ, ಆ ಭಾರ್ಗವಿಗೊಂದು ಗತಿ ಕಾಣಿಸ್ತೀಯ ಅಂತ ಹೇಳಿದ್ಯಾ, ಅದ್ರ ಮೇಲೆ ನಾನು ನಂಬಿಕೆ ಇಟ್ಟಿದ್ದೇನೆ ಅಂತ ಹೇಳ್ತಾನೆ. ಆಗ ಬೃಂದ ಹೇಳ್ತಾಳೆ, ಅಂಕಲ್ ದಯವಿಟ್ಟು ನಂಬಿ ಅಂಕಲ್, ನನ್ನ ಮಾವ ಹೇಳಿದ್ದನ್ನೇ ಮಾಡ್ತಾರೆ, ನೀವು ನಂಬಿ ಅಂಕಲ್ ಅಂತ ಹೇಳ್ತಾರೆ. ಇನ್ನು ಜೆ.ಪಿ., ಶಕ್ತಿ ಮತ್ತು ಬೃಂದ ಎಲ್ಲರೂ ನಗಾಡ್ಕೊಂಡು ಮಾತಾಡ್ಕೊಂಡು ಹೊರಗೆ ಬರ್ತಾರೆ. ಇನ್ನು ಶಕ್ತಿ ಹೇಳ್ತಾನೆ ಭಾರ್ಗವಿ ಹತ್ರ ಬಂದು, ಅಂತೂ ಇಂತೂ ಬಂದ್ಬಿಟ್ಯಾ, ಇನ್ನೇನಾಗುತ್ತೆ ನೋಡ್ತಾ ಇರು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಈಚೆ ಕಡೆ ನಿರ್ಮಲ ಮತ್ತೆ ಸಾಕ್ಷಿ ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಇವ್ರು ಹೋಗುವಾಗ ಅಷ್ಟು ಸಿಟ್ಟಲ್ಲಿ ಹೋದ್ರು, ಆದ್ರೆ ಇವಾಗ ನೋಡಿ ಈ ರೀತಿ ಬರ್ತಿದ್ದಾರೆ, ಏನಾಯ್ತು ಅಂತದ್ದು ಇಲ್ಲಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಬೃಂದ ಅದನ್ನ ನೋಡಿ ನಗಾಡ್ತಾನೆ ಇರ್ತಾಳೆ. ಇನ್ನು ಭಾರ್ಗವಿ ಒಬ್ಳೇ ಯೋಚನೆ ಮಾಡ್ತಾನೆ ನಿಂತಿರ್ತಾಳೆ. ಆಗ ಬೃಂದ ಬರ್ತಾಳೆ. ಬೃಂದ ಬಂದು, ಅಂತೂ ಇಂತೂ ಈ ಮನೆಗೆ ಬಂದೇ ಬಿಟ್ಟಿಯಲ್ಲ ನೀನು, ನಿನ್ನ ನಾನು ಸುಮ್ಮನೆ ಬಿಡ್ತೇನೆ ಅಂತ ಅಂದ್ಕೊಂಡಿದ್ಯಾ, ಚಾನ್ಸೇ ಇಲ್ಲ, ಆ ಕೊಂಪೆಲಿರುವಾಗಲೇ ನಿನ್ನನ್ನು ಸುಮ್ಮನೆ ಬಿಡಲಿಲ್ಲ, ಅಂಥದ್ರಲ್ಲಿ ಈ ಮನೆಗೆ ಬಂದಮೇಲೆ ನಿನ್ನನ್ನು ಸುಮ್ಮನೆ ಬಿಡ್ತೇನೆ ಅಂದ್ಕೊಂಡಿದ್ಯಾ, ಇದು ನನ್ನ ಮನೆ, ಅರ್ಜುನ್ ನಿನಗೆ ಹೇಗೆ ತಾಳಿ ಕಟ್ಟಿ ಕರ್ಕೊಂಡು ಬಂದ್ನೋ ಅದೇ ರೀತಿ ಅವನೇ ನಿನ್ನನ್ನು ಒದ್ದು ಹೊರಗೆ ಓಡಿಸ್ಬೇಕು, ಆ ರೀತಿ ನಾನು ಮಾಡ್ತೇನೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ನಿನ್ನ ಮಾತನ್ನು ಯಾರೇ ಕೇಳ್ತಾರೆ, ಏನು ಮಾಡ್ಕೊಳ್ತೆ ಮಾಡ್ಕೊಂಡ್ಬಿಡು, ನಿನ್ನಂತ ದರಿದ್ರ ಬುದ್ಧಿ ನಂಗಿಲ್ಲ, ನಾನೇನು ಇಲಿ ಅಂತ ಅಂದ್ಕೊಂಡಿದ್ದೆ, ನೀನು ಹೆದರಿಸಿದ ಕೂಡಲೇ ಹೆದ್ರೋಕೆ ಅಂತ ಹೇಳಿ ಅವಳಿಗೆ ಸವಾಲು ಹಾಕ್ತಾಳೆ. ಇನ್ನು ಬೃಂದ ನೋಡು ಏನು ಮಾಡ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಅರ್ಜುನ್ ಮತ್ತೆ ಭಾರ್ಗವಿ ಮಾತಾಡ್ತಾ ಇರ್ತಾರೆ. ಅರ್ಜುನ್ ತುಂಬ ಕನ್ವಿನ್ಸ್ ಮಾಡ್ತಾ ಇರ್ತಾನೆ, ಮೇಡಮ್ ಅರ್ಥ ಮಾಡ್ಕೊಳ್ಳಿ ಮೇಡಮ್, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಮೇಡಮ್, ಕೈ ಮುಗಿದು ಕೇಳ್ಕೊಳ್ತೇನೆ, ನನ್ನ ಪ್ರೀತಿ ಸತ್ಯ ಮೇಡಮ್, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಡ್ಯಾಡ್ ಏನೋ ತಪ್ಪು ತಿಳುವಳಿಕೆಯಲ್ಲಿದ್ದಾರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾರೆ. ಆದರೆ ಭಾರ್ಗವಿ ನಂಬೋದೇ ಇಲ್ಲ. ಭಾರ್ಗವಿ ಹೇಳ್ತಾಳೆ, ಇನ್ನೆಷ್ಟು ಮೋಸ ಮಾಡ್ಬೇಕಂತ ಮಾಡಿದ್ದೆ ಡ್ಯಾಡ್? ಓ, ತಪ್ಪು ತಿಳುವಳಿಕೆ ನಂದು, ಡ್ಯಾಡ್ ಅಂದರೆ ಜೆ.ಪಿ. ಪಾಟೀಲ್ ಅಲ್ವಾ? ಅಲ್ಲ, ನಿಂಗೆ ಗೊತ್ತಿದೆ ನನ್ನ ಅಪ್ಪನಿಗೆ, ನಮ್ಮ ಮನೆಯವರಿಗೆ ಈ ಜೆ.ಪಿ. ಪಾಟೀಲ್ ಮತ್ತು ಶಕ್ತಿ ಪ್ರಸಾದಿಂದ ಎಷ್ಟೆಲ್ಲ ಅವಮಾನ ಆಗಿದೆ, ಎಷ್ಟು ತೊಂದರೆ ಕೊಟ್ಟಿದ್ದಾರೆ, ಅವರಿಂದ ನಾವು ಎಷ್ಟು ಅನುಭವಿಸಿದ್ದೇವೆ ಎಲ್ಲ ನಿಂಗೆ ಗೊತ್ತಿದೆ. ಆದರೂ ನೀನು ಈ ರೀತಿ ನಾಟಕ ಮಾಡ್ತಿದ್ದೀಯಲ್ಲ, ಇನ್ನು ಎಷ್ಟು ನಾಟಕ ಮಾಡ್ಬೇಕಂತ ಮಾಡಿದ್ಯಾ ಅರ್ಜುನ್? ದಯವಿಟ್ಟು ನನ್ನನ್ನು ಸುಮ್ಮನೆ ಬಿಟ್ಬಿಡು, ನಿನ್ನಷ್ಟಕ್ಕೆ ನೀನು ಇದ್ದು ಬಿಡು ಅಂತ ಹೇಳಿ ಭಾರ್ಗವಿ ತುಂಬಾನೇ ಗೋಳಾಡ್ತಾಳೆ. ಇನ್ನು ಭಾರ್ಗವಿಗೆ ತುಂಬಾನೇ ಬೇಜಾರು ಆಗುತ್ತೆ, ತುಂಬಾನೇ ಸಿಟ್ಟು ಬರುತ್ತೆ. ಅರ್ಜುನ್ ಎಷ್ಟೇ ಕೇಳ್ತಾ ಇದ್ರು ಭಾರ್ಗವಿ ಕೇಳ್ತಾನೆ ಇರಲ್ಲ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.